ಹಲೋ ಸ್ನೇಹಿತರೇ, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸುತ್ತಾ ಇವತ್ತಿನ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಬನ್ನಿ, ಡ್ಯೂಟಿಗೆ ಬಂದಿದ್ದೀನಿ. ಆ, ಇವತ್ತು ಭಾನುವಾರ ದಿವಸ. ಸೊ ಆಲ್ಮೋಸ್ಟ್ ಎರಡು ಬಾಡಿಗೆನ, ಮೂರು ಬಾಡಿಗೆ ಹೊಡೆದಿದ್ದೀನಿ. ಯಾವುದ್ರಲ್ಲಿ ಅಂತ ಕೇಳೋದಾದರೆ ಊಬರ್ನಲ್ಲಿ ಊಬರ್ನಲ್ಲೇ ಮೂರು ಡ್ಯೂಟಿ ಆಗಿದೆ. ನೋಡ್ಬೋದು ಇಲ್ಲಿ. ಏನು ಹನ್ನೆರಡು ಟ್ರಿಪ್ ಮಾಡಿದ್ರೆ ನೂರೈವತ್ತು ಕೊಡ್ತೀನಿ ಅಂತ. ಸೊ ನಾನು ಇನ್ಸೆಂಟಿವ್ ಅವು ಅದಕ್ಕೆಲ್ಲ ನಾನು ವೆಯ್ಟ್ ಮಾಡೋದಿಲ್ಲ. ಒಟ್ಟು ಮೂರು ಬಾಡಿಗೆಗಳಿಂದ ನಾನೂರ ನಲವತ್ತ ಒಂದು ರೂಪಾಯಿ ಅರ್ನಿಂಗ್ಸ್ ಆಗಿದೆ. ರ್ಯಾಪಿಡೋ ಮತ್ತು ನಮ್ಮದು ಯಾತ್ರಿ, ಆ, ನಮ್ಮ ಯಾತ್ರಿ ಇದು ಕೂಡ ಆನ್ ಮಾಡ್ಕೊತಾ ಇದ್ದೀನಿ. ಓಲಾನ ಆನ್ ಮಾಡ್ಕೊಂಡಿಲ್ಲ. ಅವ್ರದ್ದೇನೋ ಸಬ್ಸ್ಕ್ರಿಪ್ಷನ್ ಏನೋ ತಗೋಬೇಕು ಅಂತಾರೆ. ಆ ಸಬ್ಸ್ಕ್ರಿಪ್ಷನ್ ತಗೊಂಡ್ರೆ ಮಾತ್ರನೇ ಸ್ವಲ್ಪ ಡ್ಯೂಟಿಗಳು ಚೆನ್ನಾಗಿ ಬರುತ್ತೆ. ಇಲ್ಲಾಂದ್ರೆ ಹೈ ಡಿಮ್ಯಾಂಡ್ ಇರುತ್ತಲ್ವ, ಆ ಟೈಮಲ್ಲಿ ಓಲಾದಲ್ಲಿ ಬರುತ್ತೆ. ಮತ್ತೆ ಓಲಾ ಬಗ್ಗೆ ಹೇಳ್ಬೇಕು ಅಂದ್ರೆ ಅಷ್ಟೇ ಕಷ್ಟನೇ ಗುರು. ಗುರು ಯಾವುದೋ ಒಂದು ಸಿಕ್ತು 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 ಸಿಕ್ತಾ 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 ಸಿಕ್ತು ಗುರು. ಅಪ್ಪ ಸದ್ಯ. ಓಕೆ, ಇದನ್ನೆಲ್ಲ ಇದು ಮಾಡೋಣ. ಕಸ್ಟಮರ್ನ ಹೋಗಿ ಪಿಕಪ್ ಮಾಡೋಣ. ಇನ್ನೂರ ಹದಿನೇಳು ರೂಪಾಯಿ. ಅರ್ಲೂರು ಮೇನ್ ರೋಡು, ಈಸ್ಟ್ ಹುಡ್ಡು ಟೌನ್ಶಿಪ್ಗೆ ಹೋಗಿ ಅಲ್ಲಿ ಡ್ರಾಪ್ ಮಾಡೋಣ ಕಸ್ಟಮರ್ನ. ಇದನ್ನು ಎಲ್ಲ ಲಾಗೌಟ್ ಮಾಡ್ಕೊತಾ ಇದ್ದೀನಿ. ಹಾಗೆ ಫುಲ್ಲು ಚಳಿ ಚಳಿ ವೆದರು ನೋಡ್ಬೋದು ಹೆಂಗಿದೆ ಅಂತಂದರೆ, ಮಳೆ ಮಳೆ ಹುಯ್ತಾ ಇದೆ, ಮಳೆ ಬರ್ತಿದೆ. ಅದ್ರ ಜೊತೆಗೆ ಆ, ಇವತ್ತು ಮಳೆ ಬೇರೆ ಬರ್ತಿದೆ ಅಲ್ವಾ, ಜನ ಬರ್ತಾರಾ ಇಲ್ವೋ ಅಂತ ಗೊತ್ತಿಲ್ಲ. ಇನ್ನೊಂದೇನಂದ್ರೆ ವಿಚಿತ್ರ ಆಗ್ಬಿಟ್ಟೈತೆ ಬೆಂಗಳೂರಲ್ಲಿ. ಕರೆಕ್ಟಾಗಿ ಎರಡ್ ಸಾವಿರ ರೂಪಾಯಿ ಮಾಡಕ್ ಆಯ್ತಿಲ್ಲ. ಆ, ಸ್ವಲ್ಪ ಬೆಳಗ್ಗೆ ಬೇಗ ಬಂದ್ರೆ ಆಗುತ್ತೆ. ನಾನು ಸ್ವಲ್ಪ ಲೇಟಾಗೆ ಬರೋದು. ಅದ್ರ ಜೊತೆಗೆ ಏನೋ ಒಂಥರ ವಿಚಿತ್ರ ಗುರು. ಬೆಳಗ್ಗೆ ಆದ್ರೆ ಡ್ಯೂಟಿ ಸಾಯಂಕಾಲ ಆಗಲ್ಲ, ಸಾಯಂಕಾಲ ಆದ್ರೆ ಬೆಳಗ್ಗೆ ಆಗಲ್ಲ. ಒಟ್ಟಾರೆ ನಮ್ಮ ಟಾರ್ಗೆಟು ಅಚೀವ್ ಆಗ್ತಾ ಇಲ್ಲ. ಬನ್ನಿ, ಕಸ್ಟಮರ್ನ ಹೋಗಿ ಪಿಕಪ್ ಮಾಡೋಣ, ಇಲ್ಲಾಂದ್ರೆ ಕ್ಯಾನ್ಸಲ್ ಮಾಡ್ಬಿಟ್ಟವರು. ಯಾಕಂದ್ರೆ ಡ್ಯೂಟಿಗಳು ತುಂಬಾನೇ ಇಂಪಾರ್ಟೆಂಟ್ ಇದೆ, ಅದಕ್ಕೋಸ್ಕರನೇ. ಇವತ್ತು ಬೇರೆ ಭಾನುವಾರ. ಮತ್ತೆ ಸ್ನೇಹಿತರೆ ಹೇಳ್ಬೇಕು ಅಂದ್ರೆ ಬರೋ ಡ್ಯೂಟಿನ ಯಾವುದೇ ಕಾರಣಕ್ಕೂ ಬಿಡಬಾರ್ದು. ಆದಷ್ಟು ಡ್ಯೂಟಿಗಳು ಮಾಡ್ಕೊಂಡ್ರೆ ಒಳ್ಳೇದು. ಯಾಕಂದ್ರೆ ಡ್ಯೂಟಿ ತುಂಬಾನೇ ಅವಶ್ಯಕತೆ ಇದೆ. ಸೊ ಆ ರೀಸನ್ ಇಂದಾನೆ ಹೇಳ್ತಿರೋದು. ಆ, ನಾನು ಇವಾಗಂತೂ ಮಿನಿಮಮ್ ಸಿಕ್ಕಿದ್ರು ಹೊಡಿತಾ ಇದ್ದೀನಿ, ಲಾಂಗ್ ಬಾಡಿಗೆ ಸಿಕ್ಕಿದ್ರು ಹೊಡಿತಾ ಇದ್ದೀನಿ. ಸಿಗೋ ಬಾಡಿಗೆನ ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದು ಬೇಡ ಅಂತ ಅಂದ್ಬಿಟ್ಟು. ಸೊ ಮತ್ತೆ ಫುಲ್ಲು ಟ್ರಾಫಿಕ್ ಜಾಮ್ ಅಂತೂ ಏನಿಲ್ಲ ಆಯ್ತಾ, ಟ್ರಾಫಿಕ್ ಜಾಮ್ ಅಷ್ಟಿಲ್ಲ. ಅದು ಇವತ್ತು ಭಾನುವಾರ ಇದೆ, ಇವಾಗ ಬೆಳಗ್ಗೆ ಚೆನ್ನಾಗಿ ಡ್ಯೂಟಿ ನಡೀತಾ ಇದೆ. ಸ್ವಲ್ಪ ಆಟೋಗಳು ಕೂಡ ಕಡಿಮೆ ಇದೆ ಅನ್ಕೊಂಡಿದೀನಿ. ಯಾಕೋ ಮಳೆ ಬರ್ತಿದೆ ಅಲ್ವಾ, ಆ, ಹಂಗಾಗಿ ಜನ ಸ್ವಲ್ಪ ಬರಲ್ಲ ಅಂತ ಅಂದ್ಬಿಟ್ಟು ಆಟೋ ಡ್ರೈವರ್ಗಳು ಬಂದಿರೋದಿಲ್ಲ. ಸೊ ಬಂದೆ ಇಲ್ಲೇನೆ ಲೊಕೇಶನ್ ಇದೇ ಇರಬೇಕು ಮೋಸ್ಟ್ಲಿ ಒಳಗಡೆ ಅಂದ್ಕೊಂಡಿದ್ದೀನಿ. ಇದ್ರ ಒಳಗಡೆ ಪಿಕಪ್ಪು ಇಲ್ಲಿ ತೋರಿಸ್ತಾ ಇದೆ. ಸೊ ಕಸ್ಟಮರ್ನ ಪಿಕಪ್ ಮಾಡೋಣ. ಕಸ್ಟಮರ್ ಲೊಕೇಶನ್ಗೆ ಬಂದು ವೆಯ್ಟ್ ಮಾಡ್ತಾ ಇದ್ದೀನಿ.
ಹಾಗೆ ಹೇಳೋದಾದರೆ ಏನಂತ ಹೇಳಿ, ಮಳೆ ಇದೆ, ಚಳಿ ಇದೆ, ಸೊ ಮಳೆ ಬರ್ತಾನೆ ಇದೆ. ಸೊ ಮಳೆನಲ್ಲೇ ಡ್ಯೂಟಿ ಮಾಡೋಕ್ಕಂತ ಬಂದಿದ್ದೀನಿ. ಯಾವುದೇ ಕಾರಣಕ್ಕೂ ಮಿಸ್ ಮಾಡೋಕ್ಕಾಗಲ್ಲ ಆಯ್ತಾ. ಇವತ್ತು ಡ್ಯೂಟಿ ಆಗಿಲ್ಲ ಅಂತ ಅಂದ್ಬಿಟ್ಟು ಮನೇಲಿ ನಿಂತ್ಕೊಬಿಡೋದು, ನಾಳೆ ಆಗುತ್ತೋ ಇಲ್ವೋ ಅಂತ ಯೋಚನೆ ಮಾಡೋದು ಹಂಗೆ ಮಾಡೋಕ್ಕಾಗಲ್ಲ. ಸೊ ನಾವು ದಿನನಿತ್ಯ ಹೆಂಗೆ ಬರ್ತೇವೆ ಅದೇ ಥರನೇ ಆಫೀಸ್ಗೆ ಹೆಂಗೆ ಹೋಗ್ತೀವಿ ಅದೇ ಥರನೇ ನಾವು ಕೂಡ ಬರಲೇಬೇಕು. ಮೋಸ್ಟ್ಲಿ ಕಸ್ಟಮರಲ್ಲಿ ಬಂದಿದ್ದಾರೆ, ನಾನು ಒಳಗೆ ಬಂದೆ, ಅವ್ರು ಅಲ್ಲಿ ನಿಂತ್ಕೊಂಡಿದ್ದಾರೆ. ಎಷ್ಟು ಡ್ರಾಪ್ ಆಯಿತು ಅದು ಇನ್ನೂರ ಹದಿನೇಳು. ಆದರೆ ಕಸ್ಟಮರು ಕಸ್ಟಮರ್ ಎಷ್ಟು ಕೊಟ್ಟು ಹೋದರು ಅಂತ ಸ್ವಲ್ಪ ಡೌಟ್ ಹೊಡಿತಾ ಇದೆ, ನೋಡೋಣ. ವಾವ್, ಕಸ್ಟಮರ್ ಸ್ನೇಹಿತರೆ, ಇನ್ನೂರ ಹದಿನೇಳು ರೂಪಾಯಿಗೆ ನೋಡಿ, ಅಟ್ಲಿ ಒಂದು ಮೂವತ್ತು ರೂಪಾಯಿ ಎಕ್ಸ್ಟ್ರಾ ಕೊಟ್ಟು ಹೋಗಿದ್ದಾರೆ. ಇನ್ನೂರ ಐವತ್ತು ರೂಪಾಯಿ ಹಾಕ್ಬಿಟ್ಟು ಹೋದ್ರು. ತುಂಬ thanks ಕಸ್ಟಮರ್ಗೆ. ಸೊ ನೋಡಿ, ಹಿಂಗೆ ಮಳೆ ಬರ್ತಿದೆ ಅಂತ ಅಂದ್ಬಿಟ್ಟು ಕೊಟ್ಟು ಹೋಗ್ತಾರೆ ಒಬ್ಬೊಬ್ರು. ಸೊ ಎಲ್ಲಿದ್ದೀನಿ ಅಂತಂದರೆ ಹರ್ಲೂರು ಮೇನ್ ರೋಡು, ಅದು ಮೇನ್ ರೋಡ್ ಕಾಣ್ತಿರೋದು. ಅಲ್ಲಿ ಗಾಡಿ ನಿಲ್ಸೋಕ್ಕಾಗಲ್ಲ, ಬೇರೆ ಮಳೆ ಬರ್ತಿದಲ್ವ, ಯಾವನೋ ಬಂದು ಗುದ್ಗಿದ್ಕೊಂಡು ಹೋದವನು ಅಂತ ಅಂದ್ಬಿಟ್ಟು ಸೈಡ್ ರೋಡ್ ಒಳಗಡೆ ಹಾಕಿದ್ದೀನಿ. ಚೆನ್ನಾಗಿ ಡ್ಯೂಟಿಗಳು ಬೀಳ್ತಿದೆ, ಆದರೆ ಪಿಕಪ್ ಲೊಕೇಶನ್ ಮಾತ್ರ ಸಿಕ್ಕಾಬಟ್ಟೆ ದೂರ ಬರ್ತಿದೆ. ಹಾಗೆ ಆಗಲೇ ಹೇಳದ್ನಲ್ಲ, ನಮ್ಮ ನಾವು ಇದು ಒಂದೇ ಕೆಲಸದ ಮೇಲೆ ಡಿಪೆಂಡ್ ಆಗಿರೋದ್ರಿಂದಾಗಿ ನಾವು ಡೈಲಿ ಬರಲೇಬೇಕಾಗುತ್ತೆ. ಇವತ್ತು ಬರಲ್ಲ, ನಾಳೆ ಬರಲ್ಲ, ನಮ್ಮದೇ ಸ್ವಂತ ಕೆಲಸ ಓಕೆ ಒಪ್ಕೊಳೋಣ, ಏನೋ ಅಂತ ಅರ್ಜೆಂಟ್ ಇತ್ತು ನಮ್ಗೆ ಮಾಡೋಕ್ಕೆ ಆಗಲ್ಲ, ಹುಷಾರಿಲ್ಲ, ಇವತ್ತು ನನ್ನ ಕೈಲಿ ಆಗೋದೇ ಇಲ್ಲ ಅಂತ ಇದ್ರೆ ಮಾತ್ರನೇ, ಆ ಟೈಮಲ್ಲಿ ಮಾತ್ರನೇ ನಾವು ರಜಾ ಹಾಕೊಂಡ್ರೆ ಬೆಟರು. ಸುಮ್ ಸುಮ್ಮನೆ ರಜಾ ಹಾಕೊಂತೀವಿ ಅಂದ್ರೆ ಕಷ್ಟ ಆಯ್ತಾ. ಸೊ ಮೇನ್ ಏನಪ್ಪ ಅಂತಂದ್ರೆ ಯಾವತ್ತೂ ನಮ್ಮ ಈ ಆಟೋ ಫೀಲ್ಡಲ್ಲಿ ಆಟೋ ಮಾಡಬೇಕು, ಆಟೋನಲ್ಲಿ ಡ್ಯೂಟಿ ಮಾಡಬೇಕು ಅಂದರೆ ಕಂಪಲ್ಸರಿ ರಜಾ ಹಾಕ್ದಂಗೆ ಬರಲೇಬೇಕಾಗುತ್ತೆ. ಬಿಸ್ನೆಸ್ ನಡೀಲಿ, ಬಿಸ್ನೆಸ್ ನಡೀದೇ ಹೋಗ್ಲಿ, ಏನೇ ಆಗಿರ್ಬೋದು, ನಮ್ಮ ಟೈಮಿಂಗ್ಸು ಹತ್ತಿಂದ ಹನ್ನೆರಡು ಅವರ್ ಕೊಡಲೇಬೇಕಾಗುತ್ತೆ. ಮತ್ತು ಕೆಲವೊಬ್ಬರೆಲ್ಲ ಕಮೆಂಟ್ ಹಾಕ್ತಿದ್ರಿ, ಅದೇನಂತಂದರೆ ಡ್ಯೂಟಿ ಬಿದ್ದೋಗೈತೆ, ಇನ್ನಾಗುತ್ತಾ, ಎದೊಳುತ್ತಾ, ನಿಂತ್ಕೊಳತ್ತಾ ಅಂತ. ನೋಡ್ರಿ, ಇಲ್ಲೇ ನಾವು ಹಿಂಗೆ ಆಗುತ್ತೆ ಹಂಗೆ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಇವಾಗ ಹೊಸ ವರ್ಷ ತುಂಬ ಇಲ್ಲಿ ಆಲ್ಮೋಸ್ಟು ಇಂಡಿಯಾದಲ್ಲಿ ಕೆಲಸ ಮಾಡೋರೆಲ್ಲ ಬಂದ್ಬಿಟ್ಟು ಫಾರಿನ್ ದೇಶಕ್ಕೆ, ಫಾರಿನ್ ಕಂಪ್ನಿಗಳಿಗೇನೆ ಕೆಲಸ ಮಾಡೋದು, ಇಲ್ಲಿಂದ ಕೆಲಸ ಮಾಡಿಸ್ಕೊತಾರೆ. ಇವಾಗ ಹಂಗಾಗಿ ಇವಾಗ ವರ್ಷದ ಕೊನೆಯಲ್ಲಿ ಫಾರಿನಲ್ಲೂ ಅಷ್ಟೇ ಜಾಸ್ತಿ ಟ್ರಿಪ್ಗಳಾಗ್ತಾರೆ ಆಯಿತಾ. ಡಿಸೆಂಬರಿಂದ ಹಿಡಿದು ಇವಾಗ ಕ್ರಿಸ್ಮಸ್ಸು ಮತ್ತು ಇದು ನ್ಯೂ ಇಯರು ಇದೆಲ್ಲ ಬೇರೆ ದೇ ಹೊರಗಡೆ ಎಲ್ಲ ಬಂದ್ಬಿಟ್ಟು ತುಂಬಾ ಆಚರಣೆ ಮಾಡ್ತಾರೆ. ಹಂಗಾಗಿ ಸ್ವಲ್ಪ ಬಿಸ್ನೆಸ್ಗಳೆಲ್ಲ ಡೌನ್ ಆಗುತ್ತೆ. ಸೊ ಅದನ್ನ ನಾವೇನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ಪ್ರಿಪೇರ್ ಆಗಿರಬೇಕು. ಯಾಕಂತಂದ್ರೆ ನಾವೆಲ್ಲ ಇರೋ ಬರೋದನ್ನೆಲ್ಲ ಒಂದೇ ಥರನೇ ನಡೀತದೆ, ಹಿಂಗೆ ಇರುತ್ತೆ ಅಂತ ಅಂದ್ಬಿಟ್ಟು ನಾವು ಇರೋ ಬರೋ ಕೈಯಲ್ಲಿರೋ ದುಡ್ಡನ್ನ ಕೈಯಲ್ಲಿರೋ ದುಡ್ಡನ್ನ ಕಾಸನ್ನ ಎಲ್ಲ ಖರ್ಚು ಮಾಡ್ಕೊಬಿಡೋದು, ಬೇರೆ ಯಾವುದಕ್ಕೂ ಆಡಂಬರಕ್ಕೆ ಹಾಕೊಳೋದು. ಎಕ್ಸಾಂಪಲು ಎಲ್ಲರೂ ಮಾಡ್ತಾರೆ ಅಂತ ನಾನು ಹೇಳ್ತಿಲ್ಲ, ಕೆಲವೊಬ್ರು ನಾನು ನೋಡ್ದಂಗೆ ಈ ಆಲ್ಮೋಸ್ಟ್ ನನ್ನ ಕಮೆಂಟ್ ಹಾಕ್ತಾರಲ್ಲ ಅವರೆಲ್ಲ ಒಂದು ಸ್ವಲ್ಪ ಅದೇ ಥರನೇ ಅನ್ಕೊಂಡಿದ್ದೀನಿ ಕೆಲವೊಬ್ರು.
ಅದೇನಪ್ಪ ಅಂತಂದರೆ ಈ ಚೆನ್ನಾಗಿ ಆಡಂಬರ, ಏನು ನಮ್ಮ ಮನೆಗೆ ಒಂದು ಇಪ್ಪತ್ತು ಸಾವಿರದ ಮೊ ಇದು ಟಿ ವಿ ಇತ್ತು ಅಂದರೆ ಸಾಕು. ಐವತ್ತು ಸಾವಿರ ಅರವತ್ತು ಸಾವಿರ ಟಿ ವಿ, ಒಂದು ಲಕ್ಷ ಟಿ ವಿ ಗುರು, ಆ ಥರ ಒಂದು ಇಪ್ಪತ್ತು ಸಾವಿರದ ಮೊಬೈಲ್ ಇದ್ದರೆ ಸಾಕು ನಮಗೆ. ತಗೊಬರೋದು ಎಷ್ಟಕ್ಕೆ? ನಲ್ವತ್ತು ಸಾವಿರ ಎಂಬತ್ತು ಸಾವಿರ ಐಫೋನು ಗುರು. ಈ ನಮ್ಮ ಆಟೋ ಕೆಲವರು ಆಸೆ ಇರುತ್ತೆ, ಮಾಡ್ಕೊಳ್ಳಿ, ಬೇಡ ಅಂತ ಇಲ್ಲ. ಗಾಡಿ ಲೋನ್ ಮೇಲೆ ಇರುತ್ತೆ, ಮೊಬೈಲ್ ಲೋನ್ ಮೇಲೆ, ಟಿ ವಿ ಲೋನ್ ಮೇಲೆ, ವಾಷಿಂಗ್ ಮಿಷಿನ್ ಲೋನ್ ಮೇಲೆ. ಹದಿನೈದು ಸಾವಿರ ರೂಪಾಯಿ ವಾಷಿಂಗ್ ಮಿಷಿನ್ ಇಲ್ಲ ಇಪ್ಪತ್ತು ಸಾವಿರ ರೂಪಾಯಿ ವಾಷಿಂಗ್ ಮಿಷಿನ್ ಸಾಕು. ತಗೊಬರೋದು ನಲ್ವತ್ತು ಸಾವಿರ ಐವತ್ತು ಸಾವಿರದ ವಾಷಿಂಗ್ ಮಿಷಿನ್ಗು. ಅದು ಏನಪ್ಪ ಅಷ್ಟೊಂದು ಇದು ಮಾಡ್ತಾರೋ ಏನೋ ಗೊತ್ತಿಲ್ಲ. ನನ್ನ ಮನೇಲಿರೋದು ಹದಿನೈದು ಸಾವಿರ ರೂಪಾಯಿ ಟಿ ವಿ, ಅದು ಕೂಡ ಒಂದು ಏಳು ಎಂಟು ವರ್ಷ ಹಳೆ ಟಿ ವಿ. ನಮ್ಮ ಮನೇಲೂ ವಾಷಿಂಗ್ ಮಿಷಿನ್ ಐತೆ, ಅದೊಂದು ಐದಾರು ವರ್ಷ ಹಳೆಯದು. ಅದು ನಾನು ಬರೀ ಹದಿನಾಲ್ಕುವರೆ ಸಾವಿರ ರೂಪಾಯಿಗೆ ತಂದಿರೋದು. ಸೊ ನಾನು ನೋಡಿ ಈ ಥರ ಮ್ಯಾನೇಜ್ ಮಾಡ್ಕೊತೀನಿ. ಸೊ ಅರ್ಜೆಂಟ್ ಏನೋ ಸಪೋಸ್ ನಮ್ಗೆ ಆಗೋದಿಲ್ಲ, ಒಂದು ಎಮರ್ಜೆನ್ಸಿ ಬೇಕು, ಈ ಹಿಂಗೆ ವಿಲ ವಿಲ ಅಂತ ಒದ್ದಾಡೋ ಬದಲು ಆ ಟೈಮಲ್ಲಿ ನಾವು ಆ ದುಡ್ಡನ್ನ ಅಲ್ಲಿ ರೊಟೇಷನ್ ಮಾಡ್ಕೋಬೋದು. ಎಲ್ಲ ಕಡೆನೂ ಏನು ಎಲ್ಲಿ ಎಲ್ಲೆಲ್ಲಿ ಸಿಗ್ತದೆ ಎಲ್ಲ ಕಡೆನೂ ಎತ್ಕೊಬಿಡೋದು ದುಡ್ಡನ್ನ. ಯಾರು ಕೊಟ್ರು ಅಪ್ಲಿಕೇಶನು ದುಡ್ಡೆತ್ತು, ಆಟೋ ಮೇಲೆ ಲೋ ಲೋನ್ ಹಾಕ್ಸು, ಅಲ್ಲಿ ಟಿ ವಿಗೆ ಲೋನು, ಮೊಬೈಲ್ ಲೋನು, ಇದು ಎಲ್ಲದಕ್ಕೂ ಲೋನ್ ಮಾಡಿಕೊಂಡು ಮನೆ ಬಾಡಿಗೆ ಕಟ್ಟಬೇಕು ಎಲ್ಲ. ಆಮೇಲೆ ಈ ಥರ ಒಂದು ಟೈಮ್ ಏನಾದರೂ ಬಂದಾಗ ಒದ್ದಾಡ್ಕೊಂಡಿರೋದು, ಏನು ಮಾಡೋದು ಏನು ಮಾಡೋದು, ಬಿಸ್ನೆಸ್ ಇಲ್ಲ ಬಿಸ್ನೆಸ್ ಇಲ್ಲ. ಬಿಸ್ನೆಸ್ ಅಂದಮೇಲೆ ಒಂದ್ಸತಿ ಡೌನ್ ಆಗುತ್ತೆ, ಒಂದ್ಸತಿ ಅಪ್ ಇರುತ್ತೆ. ಸೊ ಅದನ್ನೆಲ್ಲ ನಾವು ಓಕೆ ಅಂದರೆ ಎಲ್ಲ ಫೇಸ್ ಮಾಡೋಕೆ ರೆಡಿ ಆಗಿರಬೇಕು. ಸುಮ್ಮನೆ ಅದು ಬಿಟ್ಬಿಟ್ಟು ಬಿಸ್ನೆಸ್ ಮುಗ್ದೋಯ್ತು, ಇನ್ನು ಕತೆ ಮುಗೀತು ಅಂತ ಅನ್ನೋದು ತಪ್ಪಾಗುತ್ತೆ. ಇವಾಗ ಇಯರ್ ಎಂಡು ಮುಗ್ದಿರೋದಲ್ವ, ಎಲ್ಲರೂ ಚೆನ್ನಾಗಿ ಪಾರ್ಟಿ ಗೀಟಿ ಖರ್ಚೆಲ್ಲ ಮಾಡಿ ಟೂರ್ ಗೀರೆಲ್ಲ ಮಾಡಿರ್ತಾರೆ, ಫಾರಿನ್ ಟೂರು ಅದು ಇದು ಅಂದ್ಕೊಂಡು ಎಲ್ಲ ಫುಲ್ಲು ಎಂಜಾಯ್ಮೆಂಟ್ ಮಾಡಿರ್ತಾರೆ. ಈಗ ಅವ್ರ ಹತ್ರನೂ ದುಡ್ಡು ಖರ್ಚಾಗಿರ್ತಾರೆ, ಖರ್ಚಾಗಿರುತ್ತೆ. ಇವಾಗ ಅವ್ರು ಬರೋ ಅಷ್ಟು ಗಾಡಿಗಳನ್ನ ಯೂಸ್ ಮಾಡಲ್ಲ, ನೋಡ್ತಾರೆ ಅವ್ರಿಗೇನು ಅವಶ್ಯಕತೆ ಇದೆಯಾ, ಹೋಗ್ಬೇಕಾ ಹೊರಗಡೆ ಅಂತ. ಮೋಸ್ಟ್ಲಿ ಇನ್ ಫೆಬ್ರವರಿಯಿಂದ ಮೋಸ್ಟ್ಲಿ ಸ್ಟಾರ್ಟ್ ಆಗ್ಬೋದು. ಈಗ ಸ್ಲೋ ಆಗಿ ಡ್ಯೂಟಿಗಳು ಸ್ಟಾರ್ಟ್ ಆಗ್ತಾ ಇದೆ, ಇನ್ ಫೆಬ್ರವರಿಯಿಂದ ಡ್ಯೂಟಿಗಳು ಸ್ಟಾರ್ಟ್ ಆಗ್ಬೋದು. ಸೊ ನೀವು ಅರ್ಥ ಮಾಡ್ಕೋಬೇಕು, ನಾವು ಯಾಕಂದ್ರೆ ನಮ್ಗಳಿಗೆ ಆ ಥರ ಲಮ್ಸಮ್ ಅಮೌಂಟ್ ಎಲ್ಲ ಬರೋದಿಲ್ಲ. ಹಂಗಾಗಿ ನಾವು ಸ್ವಲ್ಪ ಯೋಚನೆ ಮಾಡ್ಕೊಂಡು ಖರ್ಚು ಮಾಡಬೇಕು. ಏನೇ ಆದರೂ ಕೂಡ ಇವತ್ತು ಡೈಲಿ ಒಂದು ನಮ್ಮ ಖರ್ಚಿಗಂತ ಅಂದರೆ ನಮ್ಮ ಗಾಡಿ ಖರ್ಚು, ನಮ್ಮ ಮೇಂಟೆನೆನ್ಸು ಏನಾದರೂ ನಮ್ಗೆ ಎಮರ್ಜೆನ್ಸಿ ಬಂತು ಅಂದರೆ ಒಂದು ನೂರು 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 ರೂಪಾಯಿ ಇಟ್ಕೊಂಬಂದ್ಬಿಟ್ರೆ ನಮಗೂ ಒಂದು ಸ್ವಲ್ಪ ಈಸಿಯಾಗಿರುತ್ತೆ. ಒಂದು ಆರ್ ಡಿ ಮಾಡ್ಕೊಬಿಟ್ರೆ ಬೆಟರು. ಒಂದು ದಿನಕ್ಕೆ ನೂರು ರೂಪಾಯಿ, ತಿಂಗಳಿಗೆ ಒಂದು ಮೂರು ಸಾವಿರ ರೂಪಾಯಿ ಹಿಂಗೆ ನಾವು ಆರ್ ಡಿ ಮಾಡ್ಕೊಂಡ್ರೆ ವರ್ಷಕ್ಕೆ ಒಂದು ಮೂವತ್ತಾರು ಸಾವಿರ ಮೂವತ್ತೆಂಟು ಸಾವಿರ ರೂಪಾಯಿ ಅಷ್ಟು ನಮ್ಮ ಹತ್ರ ಕೂಡ್ಕೊಳುತ್ತೆ. ಅದರಿಂದಾಗಿ ನಾವು ಏನು ಮಾಡ್ಬೋದು, ಅಟ್ಲೀಸ್ಟು ಹೆಂಗೋ ಸರ್ವೈವ್ ಮಾಡ್ಬೋದು. ನಮಗೆ ಈ ಗಾಡಿ ಎಫ್ ಸಿಗಾಗಲಿ, ಇನ್ಶೂರೆನ್ಸ್ಗಾಗಲಿ, ಗಾಡಿ ಏನಾದರೂ ರಿಪೇರಿ ಆಯಿತು, ಏನೋ ಗಾಡಿ ಟಚ್ ಆಯಿತು, ಏನೋ ಸಣ್ಣ ಪುಟ್ಟ ಏನು ಬಂದ ಬಂದರೂ ಕೂಡ ನಾವು ಮ್ಯಾನೇಜ್ ಮಾಡ್ಬೋದು. ಅದು ಬಿಟ್ಟು ಒಂದು ರೂಪಾಯಿನೂ ಇಟ್ಕೊಳಲ್ಲ, ನೋಡೋಣ ನೋಡೋಣ ಬೇಕಾದಾಗ ಮಾಡೋಣ ಅಂತ. ಮತ್ತು ಹೆಂಗೆ ಅಂತಂದರೆ ಒಂದು ವಾರ ಚೆನ್ನಾಗಿ ದುಡ್ದು ಬಿಡೋದು, ಆಮೇಲೆ ಡ್ಯೂಟಿಗೆ ಒಂದು ವಾರ ಹೋಗದೆ ಇರೋದು, ದುಡ್ಡು ಖಾಲಿ ಆದಮೇಲೆ ಮತ್ತೆ ಬರೋದು. ಈ ಥರ ಮಾಡೋದ್ರಿಂದ ಆಗಲ್ಲ, ಇಂಪ್ರೂವ್ಮೆಂಟ್ ಆಗಲ್ಲ. ಅದ್ರ ಜೊತೆಗೆ ಏನು ಕಮಿಟ್ಮೆಂಟ್ ಮೇಲೆ ಕಮಿಟ್ಮೆಂಟ್ ಆಯ್ತಾ ಹೋಗುತ್ತೆ. ಸೊ ಇಷ್ಟೇ ನೋಡೋಣ, ಆಲ್ಮೋಸ್ಟು ಆಗಿದೆ, ಎಲ್ಲ ಕಡೆಗೂ ಹೋಗಲ್ಲ, ನೋಡೋಣ. ಈ ಸ್ವಲ್ಪ ನೋಡ್ಕೊಂಡು ಬಾಡಿಗೆ ಹೊಡಿತೀನಿ. ಓಕೆ, ಇದು ಒಂದೂವರೆ ಕಿಲೋಮೀಟ್ರದ್ದು ಯಾವುದೋ ಒಂದು ಬಾಡಿಗೆ ಎತ್ಕೊಂಡಿದ್ದೀನಿ ಗುರು. ಯಪ್ಪ, ಎಷ್ಟು ದೂರ ಐತೆ ಇದು. ಓಹೋ ಹೋ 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 ಎರಡು ಕಿಲೋಮೀಟ್ರು, ಐದು ರೂಪಾಯಿ ಎಕ್ಸ್ಟ್ರಾ ಇದೆ ಬಿಡಿ. ನಾನು ಎತ್ಕೊತಾ ಇಲ್ಲ, ಇದನ್ನು ಕ್ಯಾನ್ಸಲ್ ಮಾಡ್ತಾ ಇದ್ದೀನಿ. ನಮ್ಮ ಯಾತ್ರಿ ಒಂದು ಹೊಸ ಥರದೊಂದು ಸ್ಕ್ಯಾಮ್ನ ಸ್ಟಾರ್ಟ್ ಮಾಡ್ಕೊಂಡವನೆ. ಸ್ಕ್ಯಾಮ ಇದು ಏನಿದು, ನಾವು ಕ್ಯಾನ್ಸಲ್ ಮಾಡಿದ್ರೆ ಇವತ್ತು ಈ ಥರ ಡ್ಯೂಟಿ ಬರೋಕ್ಕೆ ಮೇನ್ ಏನಪ್ಪ ಅಂದರೆ ಮಳೆ ಬರ್ತಿದಲ್ವ, ಆ ರೀಸನಿಂದ. ಇದು ನೋಡಿ, ಇದು ಯಾವ್ದಿದು ಏನೋ ಒಂದು ಮೀಟ್ರ್ ಥರ ಕೊಟ್ಟವನೆ rating, cancellation rate twelve percent. ಒಂದು ವೇಳೆ ಏನಾದರೂ ಜಾಸ್ತಿ ಆಯಿತು ಅಂದರೆ ಬ್ಲಾಕ್ ಮಾಡ್ತಾನೆ ಅಂತೆ. ಇವೆಲ್ಲ ಓಲಾ ಊಬರ್ ಇದರಲ್ಲೆಲ್ಲ ನೋಡ್ಬಿಟ್ಟಿದ್ವಿ ಅಪ್ಪ. ಇವನೇನೋ ಸ್ವಲ್ಪ ಇವಾಗ ಸ್ಟಾರ್ಟ್ ಮಾಡ್ತಿರೋದಲ್ವಾ, ಇವೆಲ್ಲ ನಮಗೆ ಅಷ್ಟು ತಟ್ಟೋದಿಲ್ಲ, ಅಂಟೋದಿಲ್ಲ. ಹಾಗೆ ಸ್ನೇಹಿತರೆ, ನಮ್ಮ ಫ್ರೆಂಡ್ ಒಬ್ಬರದು ಗಾಡಿ, ಮೋಂಟ್ರಾ ಗಾಡಿ. ನಾನು ಕೂಡ ಎಲೆಕ್ಟ್ರಿಕಲ್ ಗಾಡಿ ಕಡೆಗೆ ಶಿಫ್ಟ್ ಆಗೋಣ ಅಂತ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಸ್ಟೈಲಾಗೆ ನೋಡೋಣ ಅಂತ. ಅಯ್ಯಪ್ಪ, ಜಸ್ಟ್ ಕ್ಲಚ್ ಏನಿಲ್ಲ, ಬರೀ ಆಕ್ಸಿಲೇಟರ್ ಕೊಡೋದಷ್ಟೇ ಅಲ್ವಾ. ಈ ಥರ ಚೆನ್ನಾಗೈತೆ, ಒಂದು ಸ್ವಲ್ಪ ಅಭ್ಯಾಸ ಆಗಬೇಕು. ಸ್ವಲ್ಪ ಹಿಂಗೆ ಟ್ರಯಲ್ ಎಲ್ಲ ನೋಡ್ತಾ ಇದ್ದೀನಿ. ಡ್ಯೂಟಿಗಳು ಬರ್ತಿದೆ, ನನ್ನ ಗಾಡಿ ಅಲ್ಲಿ ಹಾಕ್ಬಿಟ್ಟು ಬಂದಿದ್ದೀನಿ. ಮೌಂಟ್ ಯಾಕಂದ್ರೆ ಬೆಸ್ಟ್ ಸಿಟಿಗೆ ಈ ಕ್ಲಚ್ ಹಾಕೊಂಡು ಕ್ಲಚ್ ಹಾಕೊಂಡು ಬರೀ ಎಡ್ದ ಕೈ ನೋವು, ಬೆಳಗ್ಗೆವರೆಗೂ ಬರೀ ಎಳ್ತಾ ಇರುತ್ತೆ. ಸೊ ಎಳ್ ಆ ಸೆಳೆತಕ್ಕೇನೆ ಬೇಡ ಅಂತ. ಲೋಕಲ್ ಲೋಕಲ್ ಆ ಲೋಕಲ್ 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 ಆಯ್ತು, ಹಾ ಗೊತ್ತಾಗ್ಬಿಡ್ತದೆ ಅದಕ್ಕೆ. ಹ್ಮ್ ಸರಿ. ಸೊ ಅದಕ್ಕೋಸ್ಕರ ಯೋಚನೆ ಮಾಡ್ತಾ ಇದ್ದೀನಿ. ಏನಂತೀರಾ ನಿಮ್ಮ ಕಮೆಂಟಲ್ಲಿ ತಿಳಿಸಿ. ನಮ್ಮ ಸಿ ಎನ್ ಜಿ ಗಾಡಿನ ಕೊಟ್ಟು ಮೋಂಟ್ರಾಗ ಹೋಗೋದು, ಇಲ್ಲ ಅಂದ್ರೆ ಅಂದ್ರೆ ಎಲೆಕ್ಟ್ರಿಕಲ್ ಗಾಡಿಗೆ ಹೋಗೋದು ಒಳ್ಳೇದಾ, ಇಲ್ಲ ಅಂತಂದ್ರೆ ಸಿ ಎನ್ ಜಿ ಗಾಡಿಲಿ ಇರೋದೇ ಒಳ್ಳೇದಾ ಅಂತ. ಓಕೆ ಅನ್ಸುತ್ತಪ್ಪ.
ಒಂದೇ ಕೈಯಲ್ಲಿ ಹಣ್ ಮ್ಯಾನೇಜ್ ಮಾಡ್ಬೋದು. ಇಲ್ಲಿ ನನ್ನ ಗಾಡಿ ನಿಲ್ಸಿದ್ದೀನಿ. ಈ ಎಲ್ಲ ಕುಡ್ದಾಯ್ತು, ಇನ್ನು ಡ್ಯೂಟಿ ಸ್ಟಾರ್ಟ್ ಮಾಡಬೇಕು. ಆಲ್ರೆಡಿ ಒಂದು ಆಗಿದೆ, ಒಂದು ಸಾವಿರ ಹತ್ತತ್ರ ಮಾಡಿದ್ದೀನಿ. ಡ್ಯೂಟಿಗಳು ಬರ್ತಾ ಇದೆ. ಡ್ಯೂಟಿಗಳು ಅದು ಎಲ್ಲೆಲ್ಲೋ ಬರ್ತಿದೆ, ನನಗೆ ಅದು ಏನೋ ಬರ್ತಾ ಇಲ್ಲ, ನನಗೆ ಸರಿಯಾಗಿ ಕೊಡ್ತಾ ಇಲ್ಲ. ಹೇಳ್ಬೇಕು ಅಂತಂದರೆ ನಮ್ಮ ಫ್ರೆಂಡ್ ಅವ್ರಿಗೆ ಚೆನ್ನಾಗಿ ಕೊಡ್ತಾ ಇದ್ದಾರೆ. ಮೋಸ್ಟ್ಲಿ ಎಲೆಕ್ಟ್ರಿಕಲ್ ಗಾಡಿ ಅಂತ ಇರಬೇಕು, ಆ ಥರ ಏನೂ ಇಲ್ಲ. ಇಲ್ಲಿ ಒಬ್ಬೊಬ್ಬರದು ಒಂದೊಂದು ಥರ ಪರ್ಫಾರ್ಮೆನ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ನಮ್ಮದು ಸ್ವಲ್ಪ ಪರ್ಫಾರ್ಮೆನ್ಸು ಕಡಿಮೆ ಅಂತ ಹೇಳ್ಬೋದು. ನೋಡೋಣ, ವೆಯ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಎಷ್ಟಪ್ಪ ಅಂತಂದರೆ ನಾಲ್ಕು ಗಂಟೆ ನಾಲ್ಕು ಗಂಟೆ ಐವತ್ತ ಐದು ನಿಮಿಷ, ಭಾನುವಾರ ಹತ್ತೊಂಬತ್ತು ಜಾನ್ವರಿ ಎರಡು ಸಾವಿರದ ಇಪ್ಪತ್ತಾರು ಐದು. ಗ್ಯಾಸ್ ಹಾಕ್ಸೋಣ ಅಂತ ಬಂದಿದ್ದೀನಿ, ನೋಡೋಣ ಎಷ್ಟು ಗ್ಯಾಸ್ ಹಿಡಿಸುತ್ತೆ ಅಂತ. ಒಟ್ಟು ಹಿಡಿಸಿರುವಂಥ ಗ್ಯಾಸ್ ನೋಡ್ಬೋದು ಸ್ನೇಹಿತರೆ. ಫೈನಲಿ ಮನೆಗೆ ಬಂದಾಯಿತು. ಟೈಮ್ ಎಷ್ಟಾಗಿದೆ ಅಂತ ಅಂದರೆ ಇಪ್ಪತ್ತೊಂದು ಗಂಟೆ, ಅಂದರೆ ಒಂಬತ್ತು ಗಂಟೆ ಆಯಿತು. ಸ್ವಲ್ಪ ಬೇಗನೆ ಮನೆಗೆ ಬಂದಾಯಿತು. ಹಾಗೆ ಇವತ್ತಿನ ಅರ್ನಿಂಗ್ಸು ತೋರಿಸ್ಬಿಡ್ತೀನಿ. ಟಾರ್ಗೆಟ್ ಅಚೀವ್ ಆಗಿಲ್ಲ ಗುರು ಇವತ್ತು, ಸರಿನಾ? ಸೊ ಇದೇ ನನ್ನ ಇವತ್ತಿನ ಅರ್ನಿಂಗ್ ಏನು ಕಾಣಿಸ್ತಿದಲ್ವಾ ಅದೇನೆ. ಹಾಗೆ ಹೇಳಬೇಕು ಅಂತ ಅಂದರೆ ನಮ್ಮ ಇಷ್ಟು ಆಯ್ತಿರ್ಲಿಲ್ಲ, ಸಿಕ್ಕಾಪಟ್ಟೆ ಡ್ಯೂಟಿಗಳು ಕಡಿಮೆ ಇದ್ದಾವೆ. ಕಡಿಮೆ ಅನ್ನೋದಕ್ಕಿಂತನೂ ಇವತ್ತು ಸ್ವಲ್ಪ ಮಳೆ, ಆಮೇಲೆ ಚಳಿ ಗುರು. ಚಳಿ, ಈ ಚಳಿನಲ್ಲಿ ಮಳೆನಲ್ಲಿ ಯಾರು ಹೊರಗಡೆ ಬರ್ತಾರೆ? ಆಮೇಲೆ ಆಗಲೇ ಹೇಳ್ದಂಗೆ ಸ್ವಲ್ಪ ಜನ ಎಲ್ಲ ಸ್ವಲ್ಪ ಖರ್ಚು ಗಿರ್ಚು ಮಾಡಿ ಅಲ್ಲಿ ಇಲ್ಲಿ ಹೋಗಿರ್ತಾರಲ್ವ, ಅವ್ರು ಇವಾಗ ಬಂದು ಸ್ವಲ್ಪ ದುಡ್ಡು ಬಿಚ್ಚಲ್ಲ, ಖರ್ಚು ಮಾಡಲ್ಲ. ನಮಗೆ ಅಂತಲ್ಲ, ಎಲ್ಲರಿಗೂ ಅಷ್ಟೇ. ಎಲ್ಲೇ ಒಂದು ಅಂಗಡಿ ಶೋರೂಮ್ಗೆಲ್ಲ ನೋಡಿದ್ರು ಎಲ್ಲ ಖಾಲಿ ಖಾಲಿನೇ ಹೊಡಿತಾ ಇದೆ. ಇಡೀ ಬೆಂಗಳೂರೇ ಖಾಲಿ ಖಾಲಿ ಹೊಡಿತಾ ಇದೆ. ಅದ್ರ ಜೊತೆಗೆ ರೋಡ್ ಫುಲ್ಲು, ಅಂದರೆ ಟ್ರಾಫಿಕ್ಕೇ ಇಲ್ಲ, ರೋಡ್ ಕೂಡ ಫುಲ್ ಖಾಲಿ ಇದೆ, ಗುಂಡಿ ಮಾತ್ರ ತುಂಬಿಕೊಂಡಿದೆ. ಸೊ ಬೆಂಗಳೂರಲ್ಲಿ ಸದ್ಯಕ್ಕೆ ಇರುವಂಥ ಪರಿಸ್ಥಿತಿ ಇದು. ಅದು ಬಿಟ್ಟರೆ ಇಷ್ಟು ಆಯ್ತಿರ್ಲಿಲ್ಲ. ಸಾಯಂಕಾಲ ಮೇಲೆ ಸ್ವಲ್ಪ ಡಲ್ ಆಗೋಯ್ತು. ಅಂದರೆ ಮಧ್ಯಾಹ್ನ ಊಟ ಮಾಡಿದೆ, ಒಂದು ಎರಡು ಗಂಟೆ ಅಷ್ಟರಲ್ಲಿ ಊಟ ಮಾಡಿಕೊಂಡು ಸ್ವಲ್ಪ ವಿಡಿಯೋ ಎಡಿಟಿಂಗ್ ಎಲ್ಲ ಇತ್ತು, ಅದೆಲ್ಲ ಮುಗಿಸಿ ಅದ್ರ ಜೊತೆಗೆ ಒಂದು ಸ್ವಲ್ಪ ರೆಸ್ಟ್ ಮಾಡಿಕೊಂಡೆ. ಅಷ್ಟೊತ್ತಲ್ಲಿ ನೋಡಿದ್ರೆ ಮತ್ತೆ ಒಂದು ಮೂರು ಮುಕ್ಕಾಲು ಅಷ್ಟರಲ್ಲಿ ಡ್ಯೂಟಿ ಆನ್ ಮಾಡಿಕೊಂಡೆ. ಐದು ಕಾಲ್ವರೆಗೂ ಡ್ಯೂಟಿ ಬರಲಿಲ್ಲ. ಮಿನಿಮಮು ಸಿಗ್ತಾ ಇಲ್ಲ, ಲಾಂಗು ಸಿಗ್ತಾ ಇಲ್ಲ. ಅಂದರೆ ಬರ್ತವೆ ಸ್ಕ್ರೀನಲ್ಲಿ, ಅಷ್ಟು ಬೇಗ ಹೊಡ್ಕೊತಾ ಇದ್ರು ಡ್ಯೂಟಿಗಳನ್ನ. ಬಟ್ ಲಾಸ್ಟಲ್ಲಿ ಯಾವುದೋ ಒಂದು ಸಿಕ್ತು. ತುಂಬ ಹೊತ್ತು ವೆಯ್ಟ್ ಮಾಡಿದೆ ಮಾಡಿದೆ ಅದಾದಮೇಲೆ ಈಗ ಇಷ್ಟೂ ಆಯ್ತಿರ್ಲಿಲ್ಲ. ಒಂದು ಸಾವಿರದ ನಾನ್ನೂರು ಸಾವಿರದ ಐನೂರು ರೂಪಾಯಿ ಒಳಗೇನೆ ಅನ್ಕೊಂಡಿದ್ದು. ಬಟ್ ಏನಂತಂದರೆ ಲಾಸ್ಟಲ್ಲಿ ನಾನು ಇವಾಗ ನಮ್ಮ ಮನೆ ಕಡೆಗೆ ಒಂದು ಡ್ಯೂಟಿ ಸಿಕ್ಬಿಡ್ತು. ಸೊ ಹಂಗಾಗಿ ನನಗೊಂದು ಲಾಭ ಆಯಿತು. ಸೊ ಒಂದು ಎಂಟುವರೆಗೂ ಮಾಡಿದೆ. ಅದರಲ್ಲಿ ಗ್ಯಾಸು ಖರ್ಚಾಗಿದ್ದು ಎಷ್ಟು ಅಂತ ಕೇಳೋದಾದರೆ ಇನ್ನೂರ ಹದಿನೆಂಟು ರೂಪಾಯಿ ಗ್ಯಾಸ್ ಹಾಕಿಸ್ಕೊಂಡ್ ಬಂದಿದ್ದೀನಿ. ಸೊ ಇವಾಗ ನನಗೆ ಆನ್ the way Sarjapur ರೋಡಲ್ಲಿ ಗ್ಯಾಸ್ ಬಂಕ್ ಓಪನ್ ಆಗಿದೆ. ಹಂಗಾಗಿ ಅಂದರೆ ನಮ್ಮ ರೋಡಲ್ಲಿ ಎರಡು ಗ್ಯಾಸ್ ಬಂಕ್ ಇದೆ. ಒಂದು ದೊಮ್ಮಸಂದ್ರದಲ್ಲಿದೆ, ಇನ್ನೊಂದು ಸೋಲ್ಕುಂಟೆ ಅಂತ ಇರೋ ಅಂತ ಜಾಗದಲ್ಲಿ ಸರ್ಜಾಪುರ ರೋಡಲ್ಲಿ. ಇಲ್ಲೇನಾದ್ರು ಸಪೋಸ್ ಕ್ಲೋಸ್ ಆಗಿದ್ರೆ ಹತ್ತು ಗಂಟೆಗೆಲ್ಲ ಕ್ಲೋಸ್ ಮಾಡ್ತಾರೆ. ಏನಾದರೂ ಇಲ್ಲಿ ಕ್ಲೋಸ್ ಆಗಿದ್ರೆ ದೊಮ್ಮಸಂದ್ರ ಅಲ್ಲಿ ಟ್ವೆಂಟಿ ಫೋರ್ ಅವರ್ ಅಲ್ಲಿ ಹೋಗಿ ಗ್ಯಾಸ್ ಹಾಕಿಸ್ಕೊಂಡು ಬರ್ಬೋದು. ಸೊ ಈ ಥರ ಇವತ್ತಿನ ದಿವಸ ಇತ್ತು. ಮತ್ತೆ ಸಿಕ್ಕಾಪಟ್ಟೆ ಚಳಿ, ಗಾಡಿ ಓಡ್ಸೋಕ್ಕಾಗಲ್ಲ. ಇಷ್ಟೇ, ಯಾವುದು ಜಾಕೆಟ್ ಗೀಕೆಟ್ ಏನು ಹಾಕೊಂಡಿಲ್ಲ. ಒಂದು ಆದಷ್ಟು ಬೇಗ ಒಂದು ಜಾಕೆಟ್ ತಗೋಬೇಕು. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.